ಹಾಯ್ ಫ್ರೆಂಡ್ಸ್, ಇವತ್ತು ಫಸ್ಟ್ ಟೈಮ್ ಮನೆಯಲ್ಲೇ ಗೋಬಿ ಮಾಡೋಣ ಅಂತೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ನಿಮಗೂ ತೋರಿಸ್ತೀನಿ. ನಾನು ಫಸ್ಟ್ ಟೈಮ್ ಮನೇಲಿ ಮಾಡ್ತಿರೋದ್ರಿಂದ ಹೇಗೆ ಬಂದಿದೆ, ಹಾಗೆ ಹೇಗೆ ಮಾಡಿದ್ದೀನಿ ಅಂತೇಳಿ. ಅಕಸ್ಮಾತ್ ನಿಮಗೂ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಬೇಕಾದರೆ ನೀವು ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ನಾನು ಮೊದಲಿಗೆ ಇಲ್ಲಿ ನಾನು ಎಲೆಕೋಸಿಂದ ನಾನು ಗೋಬಿ ಮಾಡ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ನಾನೊಂದು ಚಿಕ್ಕ ಎಲೆಕೋಸು ತಗೊಂಡಿದ್ದೀನಿ. ಒಂದೊಂದು ಅರ್ಧ ಕೆಜಿ ಹತ್ತತ್ರ ಇತ್ತು. ನೀವು ಬೇಕಾದ್ರೆ ಹೂಕೋಸಲ್ಲೂ ಮಾಡ್ಕೋಬೋದು. ಇಲ್ಲಿ ನಾವು ಎಲೆಕೋಸನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಇಲ್ಲೊಂದು ಸ್ವಲ್ಪ ನಮಗೆ ಶುಂಠಿ ಬೆಳ್ಳುಳ್ಳಿನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಪೇಸ್ಟ್ ಇದ್ರೆ ಬೇಕಾದ್ರೆ ಹಾಕ್ಕೋಬೋದು. ಇಲ್ಲಿ ಒಂದು ಟೊಮೊಟೊ ಸಾಸ್ ಮಾಡೋಕ್ಕೋಸ್ಕರ ನಾನಿಲ್ಲಿ ಒಂದು ಟೊಮೊಟೊನ ಚೆನ್ನಾಗಿ ಬೇಯಿಸಿ ಅದರ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನ ಮಿಕ್ಸಿಲಿ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದನ್ನ ನಾನಿದರಲ್ಲಿ ಸೋಸೋದ್ರಲ್ಲಿ ನಾನಿಲ್ಲಿ ಸೋಸ್ಕೊತಾ ಇದ್ದೀನಿ. ನಾನು ಸಾಸ್ ಅಥವಾ ಕೆಚಪ್ ಮಾಡಬೇಕಾದ್ರೆ ಇದು ಸೋಸ್ಕೊಳ್ಳೇಬೇಕಾಗುತ್ತೆ. ಇಲ್ಲಿ ನಾನು ಮನೇಲಿ ಮಾಡ್ತಿರೋದ್ರಿಂದ ಇಲ್ಲಿ ನೋಡಿ ಸೋಸ್ಕೊಂಡಾಗ ಸ್ವಲ್ಪನೇ ಆಯಿತು. ಹಾಗಾಗಿ ನಿನ್ನ ನಾನು ಕಂಪ್ಲೀಟಾಗಿ ಹಾಕ್ಬಿಟ್ಟಿದ್ದೀನಿ, ಸೋಸ್ಕೊಳಕ್ಕೆ ಹೋಗಿಲ್ಲ ನಾನು. ಆಮೇಲೆ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ನಾನು ಇಲ್ಲಿ ಇದನ್ನ ತಿರುಗಿಸ್ತಾ ಇದ್ದೀನಿ, ಯಾಕಂದರೆ ಗಟ್ಟಿ ಗಟ್ಟಿ ಆಗುತ್ತೆ ನೋಡಿ. ಒಂದು ಸ್ವಲ್ಪ ಕುದ್ದಾದಮೇಲೆ ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸಾಸ್ ಅಂದರೆ ಸ್ವಲ್ಪ ಉಪ್ಪು, ಸಕ್ಕರೆ ಅಂದರೆ ಸಿಹಿ ಮತ್ತು ಖಾರ ಮೂರೂ ಇರಬೇಕು. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಒಂದು ಟೊಮೊಟೊಗೆ ನಾನಿಲ್ಲಿ ಅರ್ಧ ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾನಿಲ್ಲಿ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ನೀವು ಬೇಕಾದ್ರೆ ವಿನೆಗರ್ ಇದ್ದರೆ ಬೇಕಾದ್ರೆ ಅದನ್ನ ಬಳಸ್ಬೋದು. ನಾನಿಲ್ಲಿ ವಿನೆಗರ್ ಇರಲಿಲ್ಲ, ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಹುಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಖಾರಕ್ಕೆ ಇಲ್ಲಿ ನಾನಿಲ್ಲಿ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ನಾನು ಒಂದೇ ಒಂದು ಟೊಮೊಟೊ ಹಾಕಿರೋದ್ರಿಂದ ಎಲ್ಲನೂ ಸ್ವಲ್ಪ ಸ್ವಲ್ಪ ನಾನು ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋದ್ರಿಂದ ಅಕಸ್ಮಾತ್ ಮಾಡೋದಾದರೆ ಸ್ವಲ್ಪ ನೀವು ಜಾಸ್ತಿ ಹಾಕ್ಕೊಳ್ಳಿ. ಈಗ ಇಲ್ಲಿ ಫೈನಲಾಗಿ ನಾವಿಲ್ಲಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಎಲೆಕೋಸು ರೆಡಿಯಾಗಿದೆ ನೋಡಿ. ಫೈನಲಾಗಿ ಇಷ್ಟಾಗಿದೆ. ಇದರಲ್ಲಿ ಮೋಸ್ಟ್ಲಿ ಒಂದು ಅರ್ಧ ಕೆಜಿ ಅಂತೂ ಇದೆ, ಇಲ್ಲ ಒಂದು ಸ್ವಲ್ಪ ಏನಾದ್ರು 100 ಗ್ರಾಮ್ ಕಮ್ಮಿ ಇದ್ರೂ ಇರುತ್ತೆ. ಇದಕ್ಕೆ ನಾನಿಲ್ಲಿ ಒಂದು 5 ಸ್ಪೂನ್ ಅಂತೂ ನಾನಿಲ್ಲಿ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋದಾದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇನ್ನು ನಾನು 5 ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಂಡಾದಮೇಲೆ 2 ಸ್ಪೂನು ನಾನಿಲ್ಲಿ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ನೀವು ಇದು ಮಾಡಬೇಕಾದ್ರೆ ಇವೆರಡು ಅಂತೂ ಇರಲೇಬೇಕು, ಇಲ್ದಿದ್ರೆ ನಿಮಗೆ ಗೋಬಿ ಬರೋದೇ ಇಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಇಲ್ಲಿ ರುಚಿಗೆ ತಕ್ಕಷ್ಟು ಖಾರ ಪುಡಿ ಇದನ್ನ ಹಾಕಿಬಿಟ್ಟು ನಾವಿಲ್ಲೊಂದ್ಸಲಿ ನೀರು ಹಾಕ್ಕೊಂಡು ಕಲಸೋಕ್ಕಿಂತ ಫಸ್ಟು ಕೈಯಲ್ಲೇ ಹಾಗೆ ಒಂದ್ಸಲಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ದಿದ್ರೆ ಆಮೇಲೆ ಒಂದ್ಸಲಿ ನೀರು ಹಾಕಿ ನಾವು ಕಲಿಸ್ತೀವಿ ಅಂದರೆ ಅದು ಯಾವುದೂ ಚೆನ್ನಾಗಿ ಮಿಕ್ಸ್ ಆಗೋಲ್ಲ ನೋಡಿ. ಫೈನಲಾಗಿ ಇಷ್ಟು ಕಲಸಾದ್ಮೇಲೆ ನಾನು ಇಲ್ಲಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ನಾನು ನಿಧಾನ ಅಂದರೆ ಇದು ಚಪಾತಿ ಮಾಡ್ತೀವಲ್ವ ಆ ಹಿಟ್ಟಿನ ಅದಕ್ಕೆ ನಾವಿಲ್ಲಿ ಸ್ವಲ್ಪ ಅಷ್ಟು ಗಟ್ಟಿಯಾಗಿ ನಾವಿಲ್ಲಿ ಕಲಿಸ್ಕೊಂಡು ಇಟ್ಕೋಬೇಕು ನೋಡಿ. ಫೈನಲಾಗಿ ಈ ಅದಕ್ಕೆ ನಾನಿಲ್ಲಿ ಕಲಸಿಟ್ಕೊಂಡಿದ್ದೀನಿ. ಇದನ್ನ ಕಲಸಬೇಕಾದ್ರೆ ನಾನಿಲ್ಲಿ ಎಣ್ಣೆ ಕಾಯೋಕ್ಕಂತ ಇಟ್ಕೊಂಡಿದ್ದೆ. ಎಣ್ಣೆನೂ ಇಲ್ಲಿ ಕಾದು ರೆಡಿ ಆಗಿಬಿಟ್ಟಿದೆ. ನೀವು ಬೇಕಾದ್ರೆ ಎಣ್ಣೆ ಕಾದಿಲ್ಲ ಅಂತೇಳಿದ್ರೆ ಒಂದು ಸ್ವಲ್ಪ ಬಿಟ್ಟು ನೋಡಿ, ಇಲ್ಲಾಂದರೆ ಹಾಕೋಕೆ ಹೋಗ್ಬೇಡಿ. ಚೆನ್ನಾಗಿ ಕಾದ್ಮೇಲೆ ಹಾಕಿ, ಇಲ್ದಿದ್ರೆ ಫುಲ್ಲು ಎಲ್ಲ ಎಣ್ಣೆ ಎಳ್ಕೊಳ್ಳುತ್ತೆ.
ಗೋಬಿ ಹಾಕೋದೊಂದೇ ದೊಡ್ಡ ತಲೆನೋವಾಗಿದ್ದು ನಂಗೆ ಮಾಡಿದ್ರಲ್ಲಿ. ಯಾಕಂದರೆ ಅದು ಹಾಕ್ಬೇಕಾದ್ರೆ ನೋಡಿ ಎಷ್ಟು ಕಷ್ಟಪಟ್ಟು ಹಾಕ್ತಾಯಿದ್ದೀನಿ ಅಂತೇಳಿದರೆ ಆ ಗೋಬಿ ಸೈಜು ಬರ್ತಾಯಿಲ್ಲ, ಒಂದು ಕರೆಕ್ಟಾಗಿ ಹಾಕೋಕ್ಕೂ ಆಗ್ತಾಯಿಲ್ಲ, ಒಂದು ಎಣ್ಣೆ ಭಯ, ಒಂದು ಇದು ಚೆನ್ನಾಗಿ ಹಾಕೋಕ್ಕೆ ಬರ್ತಾಯಿಲ್ಲ. ಯಾಕಂದರೆ ಯಾವಾಗಲೂ ಆ ಮಾಡೋರಿಗೆ ಚೆನ್ನಾಗಿ ಪ್ರಾಕ್ಟೀಸ್ ಆಗಿರುತ್ತೆ, ನಮಗೆ ಬರೋದೇ ಇಲ್ಲ ನೋಡಿ. ಒಂದೊಂದೇ ನಾನು ಹಾಕಬೇಕಾದ್ರೆ ಫಸ್ಟಿಗೆ ಹಾಕಿದ್ದೆಲ್ಲ ಕರ್ರಗಾಗೋಗ್ಬಿಟ್ಟಿತ್ತು. ಲೋ ಫ್ಲೇಮಲ್ಲಿ ಇಟ್ಟು ನಾವು ಹಾಕೋಕ್ಕೆ ಹೋಗ್ಬಾರ್ದು, ಯಾಕಂದರೆ ಎಣ್ಣೆ ಎಳ್ಕೊಬಿಡುತ್ತೆ. ಯಾಕಂದರೆ ನಾವು ಸ್ಟಾರ್ಟಿಂಗ್ ಹಾಕಬೇಕಾದ್ರೆ ಒಂದು 2 ನಿಮಿಷ ಹೈ ಫ್ಲೇಮಲ್ಲೇ ಇಟ್ಟು ಹಾಕೋಬೇಕಾಗುತ್ತೆ, ಇಲ್ಲಾಂದರೆ ಅದು ಎಲ್ಲ ಗೋಬಿ ಎಣ್ಣೆ ಎಳ್ಕೊಂಡು ಗೋಬಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಲ್ಲ. ಫೈನಲಾಗಿ ನೋಡಿ ಇಲ್ಲಿ ಗೋಲ್ಡನ್ ಕಲರ್ ಬಂದಾದಮೇಲೆ ನಾನಿಲ್ಲಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ಜಾಸ್ತಿ ಬಿಟ್ಟರೆ ಅದು ಚೆನ್ನಾಗಿ ಬೆಂದಿರಲ್ಲ. ಒಂದು ನಾನು ತಿಂದು ನೋಡಿದ್ದೆ, ತಿನ್ನೋಕ್ಕೆ ಸರಿ ಇತ್ತು, ಹಾಗಾಗಿ ನಾನು ಈ ಕಲರ್ ಬಂದಾದಮೇಲೆ ನಾನಿಲ್ಲಿ ತೆಗಿತಾ ಇದ್ದೀನಿ. ಹಾಗೆ ಒಂದ್ಸಲ ತೆಗ್ದಾದ್ಮೇಲೆ ನೋಡಿ ಇನ್ನೊಂದ್ಸಲ ಹಾಕ್ತಿದ್ದೀನಿ. ಈಗ ಹಾಕ್ಬೇಕಾದ್ರೂ ನೋಡಿ ಎಷ್ಟು ಕಷ್ಟಪಟ್ಟು ಒಂದೊಂದೇ ಹಾಕ್ತಾಯಿದ್ದೀನಿ ಅಂದರೆ ಯಾಕಪ್ಪ ಗೋಬಿ ಮಾಡ್ತಾಯಿದ್ದೀನಿ ಅಂತ ಅನಿಸ್ಬಿಡ್ತು ನನಗಂತೂ. ಇದು ಒಂದು ಹಾಕೋದ್ರಂದೇ ಎಷ್ಟು ತಲೆ ನೋವು ಬಂದುಬಿಡ್ತು ನನಗಂತೂ, ಯಾವಾಗ ಒಂದ್ಸಲ ಮುಗಿಯುತ್ತಾ ಅನಿಸ್ತಿತ್ತು. ನೋಡಿ ಎರಡನೇ ಸಲ ನಾನು ಇಷ್ಟು ಹಾಕಿದ್ದೀನಿ. ಮೋಸ್ಟ್ಲಿ ನಾನು ಫಸ್ಟಿಗೆ ಸ್ವಲ್ಪ ಜಾಸ್ತಿ ಹಾಕಿದರೆ ಎರಡನೇ ಬ್ಯಾಚಲ್ಲೇ ಫುಲ್ಲು ಕಂಪ್ಲೀಟಾಗಿ ಮುಗ್ದು ಹೋಗೋದು ಬೇಯಿಸೋದು. ನನಗೆ ಹಾಕೋಕ್ಕೂ ಕರೆಕ್ಟಾಗಿ ಬರ್ತಾ ಇರಲಿಲ್ಲ, ಹಾಗಾಗಿ ಇಲ್ಲಿ ಮೂರನೇ ಸಲ ಬೇಯಿಸಂಗೂ ಆಗಿಬಿಡ್ತು. ಇದು ಎರಡನೇ ಸಲ ನಾನು ತೆಗಿತಾ ಇದ್ದೀನಿ ನೋಡಿ. ಫೈನಲಾಗಿ ಎರಡನೇ ಸಲಿನೂ ಈ ಕಲರ್ ಬಂದಾದಮೇಲೆ ನಾನಿಲ್ಲಿ ತೆಗಿತಾ ಇದ್ದೀನಿ. ಮೂರನೇ ಸಲಿನೂ ಹಾಕಿ ಒಂದೊಂದು ಸಲ ತೆಗ್ದಾದ್ಮೇಲೆ ಫೈನಲಾಗಿ ನೋಡಿ ಗೋಬಿ ಇಷ್ಟು ಬಂದಿದೆ. ಇಲ್ಲಿ ಕ್ರಿಸ್ಪಿಯಾಗಿ ಬಂದಿದೆ, ಬಟ್ ನಾನಿಲ್ಲಿ ತೆಗಿತಿರ್ಬೇಕಾದ್ರೆ ಒಂದು ಬಿಸಿ ಇತ್ತು, ಹಾಗಾಗಿ ಅದು ಹಂಗೆ ಬಂದಿದೆ. ನೀವು ಆ ತಟ್ಟೆಗೆ ಏನಾರು ಹಾಕಬೇಕಾದ್ರೆ ಕ್ರಿಸ್ಪಿನೆಸ್ ಹೆಂಗಿರುತ್ತೆ ನೋಡಿ, ಆ ಸೌಂಡ್ ಬರಬೇಕು ತಟ್ಟೆಗೆ ಹಾಕಬೇಕಾದ್ರೆ. ಮತ್ತು ತಿನ್ನಬೇಕಾದ್ರೂ ಅಷ್ಟೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಬೇಕು. ಹಾಗೆ ಅದೊಂದು ಕಡೆ ಎತ್ತಿಟ್ಟಾದಮೇಲೆ ನಾವಿಲ್ಲಿ ಅದಕ್ಕೋಸ್ಕರ ನಾವಿಲ್ಲಿ ಅದನ್ನ ಕೋಟಿಂಗ್ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಒಂದು ಪಾತ್ರೆಗೆ ಒಂದೆರಡೇ ಎರಡು ಚಮಚ ಅಂದರೆ ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಅಂತೇಳಿದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೋದು. ಅಕಸ್ಮಾತ್ ನಿಮ್ಗೆ ಏನಾದ್ರು ಶುಂಠಿ ಬೆಳ್ಳುಳ್ಳಿ ತಿನ್ನೋಕ್ಕೆ ಕ್ರಿಸ್ಪಿಯಾಗಿ ಚೆನ್ನಾಗಿ ತಿನ್ನಬೇಕು ಅಂದರೆ ಸಿಗ್ತಾ ಇರಬೇಕು ಬಾಯಿಗೆ ಅಂತೇಳಿದರೆ ಬೇಕಾದ್ರೆ ನೀವಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಸ್ವಲ್ಪ ಖಾರಕ್ಕೆ ಐದೇ ಐದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಇರಲಿಲ್ಲ, ಹಾಗಾಗಿ ಇಲ್ಲಿ ನಾನು ಬಿಳಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇಲ್ಲಿ ಕ್ಯಾಪ್ಸಿಕಮ್ ಬೇಕಾದ್ರೆ ಹಾಕ್ಕೋಬೋದು. ಇದು ನೀವು ಮೆಣಸಿನ್ಕಾಯಿ ಆಪ್ಷನಲ್ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಈಗ ಒಂದು ಸ್ವಲ್ಪ ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ನೀವು ಒಂದೇ ಚೂರೇ ಚೂರು ಅಂದರೆ ಒಂದು ನೋಡ್ತಿದ್ದೀರಲ್ಲ, ಇಲ್ಲಿ ನಾನು ಬೆಲ್ಲ ಎಷ್ಟು ಹಾಕಿದ್ದೀನಿ ಅಂದರೆ ನಾನು ಮಾಡ್ತಿರೋ ಸ್ವಲ್ಪ ಕ್ವಾಂಟಿಟಿಗೆ ಇಷ್ಟು ಬೆಲ್ಲ ಹಾಕ್ಕೊಂಡಿದ್ದೀವಿ. ಬೆಲ್ಲ ಬೇಕಾದ್ರೆ ನಿಮಗೆ ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಯಾಕಂದರೆ ಇಲ್ಲಿ ನಾವು ಮತ್ತೆ ಈಗ ಸಕ್ಕರೆ ಹಾಕ್ಕೊಳ್ತಾ ಇದ್ದೀವಿ, ಹಾಗಾಗಿ ನೀವು ಬೆಲ್ಲ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದಾದಮೇಲೆ ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡಿದ್ದೀವಿ. ಇದು ಬೇಕಾದ್ರೆ ಆಪ್ಷನಲ್ಲು, ನಿಮ್ಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಆಮೇಲೆ ಇಲ್ಲಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀವಿ. ಲಾಸ್ಟಿಗೂ ನಾವು ಈರುಳ್ಳಿ ಹಾಕೋದ್ರಿಂದ ಇಲ್ಲಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ಅಕಸ್ಮಾತ್ ಈರುಳ್ಳಿ ಹೂ ಬರುತ್ತಲ್ವ, ಅಂದರೆ ಅದು ಎಲೆಗಳು ಬರುತ್ತಲ್ಲ, ಅದನ್ನ ಬೇಕಾದ್ರೆ ನೀವು ಈ ಟೈಮಲ್ಲೇ ಹಾಕ್ಕೋಬೋದು. ಅದು ನಮ್ಮ ಹತ್ರ ಇಲ್ಲ ಆದ ಕಾರಣ ನಾನಿಲ್ಲಿ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಾನಿಲ್ಲಿ ಫಸ್ಟಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಭಯ ಆಯಿತು, ಹೆಂಗೆ ಹೆಂಗೆ ಆಗಿಬಿಡುತ್ತೆ ಅಂತೇಳ್ಬಿಟ್ಟು, ಹಾಗಾಗಿ ಇಲ್ಲಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ನೋಡಿ ಇಲ್ಲಿ ಅರ್ಧ ಸ್ಪೂನ್ ನಾನಿಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಯಾಕಂದರೆ ನಾವಿಲ್ಲಿ ಕೆಚಪಿಗೆ ನಾವು ಸ್ವಲ್ಪ ಸಕ್ಕರೆ ಹಾಕಿರೋದ್ರಿಂದ ತುಂಬ ಸ್ವೀಟ್ ಆದರೆ ನಮ್ಮನೇಲಿ ಇಷ್ಟ ಆಗಲ್ಲ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಸಕ್ಕರೆ ಕಡಿಮೆನೇ ಹಾಕ್ಕೊಳ್ತಿದ್ದೀನಿ. ನೀವು ಬೇಕಾದ್ರೆ ಸಕ್ಕರೆ ಏನಾದ್ರು ಅಂದರೆ ಸ್ವೀಟ್ ಇಷ್ಟ ಆದವ್ರು ಬೇಕಾದ್ರೆ ಒಂದು ಸ್ಪೂನ್ ಬೇಕಾದ್ರೆ ಹಾಕ್ಕೊಳ್ಳಿ. ಇಲ್ಲಿ ಕೆಚಪ್ನ ನಾನಿಲ್ಲಿ ಲಾಸ್ಟಿಗೆ ಹಾಕೋಣ ಅಂಥೇಳಿ ಫಸ್ಟಿಗೆ ಮಾಡಿಟ್ಟಿದ್ದೆ, ಬಟ್ ಯಾಕೋ ಈಗಲೇ ಹಾಕೋಣ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಇದಕ್ಕೇ ಕೆಚಪ್ನ ನಾನಿಲ್ಲಿ ಅಂದರೆ ಟೊಮೊಟೊ ಸಾಸ್ ಮಾಡಿದ್ನಲ್ಲ ಅದನ್ನ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನ ರೆಡಿ ಮಾಡೋಕ್ಕೂ ಮುಂಚೆನೇ ನಾನು ಒಂದು ಸ್ಪೂನ್ ಕಾರ್ನ್ಫ್ಲೋರ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಬಟ್ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ನೋಡಿ ಹಾಕಿದಾಗ ಫುಲ್ಲು ಗಟ್ಟಿ ಆಗ್ತಾ ಉಂಟು. ಹಾಗಾಗಿ ನೀವು ಸ್ವಲ್ಪ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿಕೊಂಡು ಇಡಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ದಿದ್ರೆ ಇಲ್ಲಿ ಗಟ್ಟಿಯಾಗಿ ನೋಡಿ ಇಲ್ಲಿ ತಳ ಹಿಡಿಯಂಗೆ ಆಗ್ತಾಯಿದೆ. ಯಾಕಂದರೆ ಸ್ವಲ್ಪನೇ ಸ್ವಲ್ಪ ನಾನು ನೀರು ಹಾಕಿಟ್ಟಿದ್ನಲ್ಲ, ಹಾಗಾಗಿ ಸ್ವಲ್ಪ ನೀವು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ನೀರು ಹಾಕೊಳ್ಳಿ, ಏನೂ ತೊಂದರೆ ಆಗಲ್ಲ. ನಾನಿಲ್ಲಿ ಮತ್ತೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ ನಾನು ಈ ಹದಕ್ಕೆ ತಂದ್ಕೊಂಡಿದ್ದೀನಿ. ನೀವು ಹಾಗಾಗಿ ಫಸ್ಟೇ ಸ್ವಲ್ಪ ನೀರು ಜಾಸ್ತಿ ಹಾಕಿದರೂ ಏನೂ ತೊಂದರೆ ಆಗಲ್ಲ. ಈಗ ನಮಗಿಲ್ಲಿ ಎಷ್ಟು ಬೇಕೋ ಅಷ್ಟು ಗೋಬಿನ ನಾವು ಇಲ್ಲಿ ಹಾಕ್ಕೋಬೇಕು. ನಾವಿಲ್ಲಿ ಮಾಡಿದ ಸಾಸ್ ಸ್ವಲ್ಪ ಕಮ್ಮಿ ಆಯಿತು ಅನಿಸುತ್ತೆ ಇಲ್ಲಿ. ನಿಮಗೂ ನೋಡಿದರೆ ಗೊತ್ತಾಗ್ತಾ ಉಂಟು ಸಾಸ್ ಸ್ವಲ್ಪ ಕಮ್ಮಿ ಆಗಿದೆ. ಅದೇ ನೀವು ಮಾಡ್ಕೊಳ್ಬೇಕಾದ್ರೇ ಒಂದು ಸ್ವಲ್ಪ ಸಾಸ್ ಜಾಸ್ತಿ ಮಾಡ್ಕೊಳ್ಳಿ, ಅಥವಾ ಕೆಚಪ್ ಎಲ್ಲ ಇದ್ದರೆ ನಿಮಗಿಲ್ಲಿ ಎಲ್ಲ ಬ್ಯಾಲೆನ್ಸ್ ಆಗಿಬಿಡುತ್ತೆ. ನಾವಿಲ್ಲಿ ಕೆಚಪ್ ಏನು ಯೂಸ್ ಮಾಡಿಲ್ವಲ್ಲ ಸಾಸ್ಗಳು ಎಲ್ಲ, ಹಾಗಾಗಿ ಇಲ್ಲಿ ಸಾಸ್ ಅಥವಾ ಜ್ಯೂಸಿನೆಸ್ ಸ್ವಲ್ಪ ಕಮ್ಮಿ ಅನ್ನಿಸ್ತಾ ಇದೆ. ಯಾಕಂದರೆ ನಮಗೂ ಗೊತ್ತಾಯಿತು. ಅಕಸ್ಮಾತ್ ನಿಮ್ಮ ಮನೇಲಿ ಏನಾದ್ರು ಕೆಚಪ್ ಇದ್ದರೆ ಏನೂ ತೊಂದರೆ ಅನಿಸಲ್ಲ. ಯಾಕಂದರೆ ನಾವು ಇಷ್ಟು ಮಾಡಿದ ಮೇಲೇ ನಾವು ಟೇಸ್ಟ್ ಮಾಡಿ ನೋಡಿದ್ವಿ, ಮಾತ್ರ ಸಖತ್ತಾಗಿ ಬಂದಿತ್ತು. ಆದರೆ ಅಂಗಡೀಲಿ ತಿನ್ನೋ ಥರ ಅಂತೂ ಇರಲಿಲ್ಲ. ಯಾಕಂದರೆ ಅಲ್ಲಿ sauce, soya sauce, red chilli sauce ಅವೆಲ್ಲ ಬಳಸ್ತಾರೆ. ಬಟ್ ಇಲ್ಲಿ ನಾವು ಸಿಂಪಲ್ಲಾಗಿ ಮನೇಲಿರೋ ಐಟಮ್ಗಳಲ್ಲೇ ನಾವು ಮಾಡಿರೋದು, ಜಾಸ್ತಿ ಏನು ಬಳಸಿಲ್ಲ ನಾವಿಲ್ಲಿ. ಮಾತ್ರ ಚೆನ್ನಾಗಿತ್ತು, ಒಂದ್ಸಲಿ ಟ್ರೈ ಮಾಡ್ಬೋದು. ಆದರೆ ತುಂಬ ಪೇಷನ್ಸ್ ಬೇಕು ಮಾತ್ರ. ನೋಡಿ ನಾವು ಫೈನಲಾಗಿ ನಾವಿಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀವಿ 3 ಜನಕ್ಕೆ. ಬಟ್ ಒಬ್ಬರು ಈರುಳ್ಳಿ ತಿನ್ನಲ್ಲ, ಹಾಗಾಗಿ ಹಾಕಿಲ್ಲ. ನೆಕ್ಸ್ಟು ನಾವು 2 ಜನ ತಿನ್ನೋರಿಗೆ ನಾವಿಲ್ಲಿ ಈರುಳ್ಳಿ ಹಾಕ್ಕೊಂಡು ಸರ್ವ್ ಮಾಡಿದ್ದೀನಿ. ಮಾತ್ರ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು ನೋಡಿ ಒಂದ್ಸಲಿ ಆದ್ರೂ. ಮನೇಲಿ ಸ್ವಲ್ಪ ತುಂಬಾ ಟೈಮ್ ತಗೊಳುತ್ತೆ, ಅದೇ ಟೈಮಲ್ಲಿ ಬೇಕಾದ್ರೆ ನಾವು ಒಂದ್ಸಲಿ ತಗೊಂಡು ಬಂದು ತಿನ್ಬೋದು ಅನ್ನಿಸ್ತು ನನಗಂತೂ. ಹಾಗೆ ಇವತ್ತು ನಾನು ಟ್ರೈ ಮಾಡಿದ್ದು ಈ ಗೋಬಿ ಮಂಚೂರಿ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ನಮಗೆ ಸಪೋರ್ಟ್ ಮಾಡಿ. Thanks for watching.